ನಮಸ್ಕಾರ ಸ್ನೇಹಿತರೆ, ಆ ಸ್ಟಾರ್ ನಟನನ್ನು ಪ್ರೀತಿಸಿದ ನಟಿ ಇಂದಿಗೂ ಸಿಂಗಲ್. ಆದರೆ ಆ ಹೀರೋ ಎರಡು ಮದುವೆಯಾದ್ರು. ಬಾಲಿವುಡ್ ನಟಿ ಆ ನಟನನ್ನು ತುಂಬಾ ಪ್ರೀತಿಸಿದ್ದರು. ಆದರೆ ಆ ನಟ ಪ್ರೀತಿಸಿದ್ದು ಮಾತ್ರ ಮದುವೆಯಾಗಲಿಲ್ಲ. ಆ ಸ್ಟಾರ್ ಹೀರೋಗೆ ಎರಡು ಬಾರಿ ಮದುವೆಯಾಗಿದೆ. ಆದರೆ ಪ್ರೀತಿಸಿದ ಹುಡುಗಿಯನ್ನ ಯಾಕೆ ಬಿಟ್ಟರು ಎನ್ನುವುದು ಅಂದು ದೊಡ್ಡ ಸುದ್ದಿಯಾಗಿತ್ತು. ಆ ಜೋಡಿ ಯಾರು ಗೊತ್ತಾ? ಟಾಲಿವುಡ್ ಕಿಂಗ್ ನಾಗಾರ್ಜುನ್ ಅಕ್ಕಿನೇನಿ ಹಾಗೂ ಖ್ಯಾತ ನಟಿ ಟಬು ಆ ಕಾಲದ ಟಾಪ್ ಜೋಡಿ ಎಂದರೆ ತಪ್ಪಾಗಲ್ಲ. ಇವರಿಬ್ಬರು ಕಾಂಬಿನೇಷನ್ ಮಸ್ತ್ ಆಗಿ ಸೌಂಡ್ ಮಾಡಿತ್ತು. ನಡುವೆ ಲವ್ವಿ ಡವ್ವಿ ಇದೆ ಎಂಬ ವಿಚಾರ ಆಗ ಸಾಕಷ್ಟು ಸದ್ದು ಮಾಡಿತ್ತು. ನಟಿ ಟಬು ಜೊತೆಗೆ ನಾಗಾರ್ಜುನ ಹೆಸರು ತಳುಕು ಹಾಕಿಕೊಂಡಿತ್ತು. ಚಿತ್ರರಂಗದಲ್ಲಿ ಈ ವಿಷಯ ಆಗಿನ ಒಂದು ದೊಡ್ಡ ಗಾಸಿಪ್ ಕೂಡ ಆಗಿತ್ತು. ಈ ಜೋಡಿ ಸುಮಾರು ವರ್ಷಗಳ ಕಾಲ ಡೇಟಿಂಗ್ ಮಾಡಿದರೂ ಕೂಡ ಈ ಬಗ್ಗೆ ಇಬ್ಬರೂ ಕಲಾವಿದರು ತುಟಿಕ್ ಪಿಟಿಕ್ ಎಂದಿರಲಿಲ್ಲ. ಈಗಲೂ ನಾವಿಬ್ಬರು ಒಳ್ಳೆಯ ಸ್ನೇಹಿತರು ಎಂದು ಹೇಳಿಕೊಳ್ಳುತ್ತಿದ್ದರು. ಆದರೆ ಆ ಬಾಲಿವುಡ್ ಸುಂದರಿ ತಮಿಳು ಹಾಗೂ ತೆಲುಗು ಸಿನಿಮಾಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡಿದ್ದರು. ಹಲವಾರು ಮೂವಿಗಳನ್ನ ಮಾಡಿದ್ದರು. ಹಲವು ಹಿಟ್ ಸಿನಿಮಾಗಳನ್ನ ಕೊಟ್ಟ ಪ್ರೇಕ್ಷಕರ ಪ್ರೀತಿ ಪಡೆದರು. ಅವರ ಈ ಕ್ರೇಜ್ ಆಗ ತುಂಬಾನೇ ಜೋರಾಗಿತ್ತು. ಎರಡ್ ಸಾವಿರದ ಹದಿನೇಳರ ಸಂದರ್ಶನವೊಂದರಲ್ಲಿ ನಾಗಾರ್ಜುನ ಅವರಿಗೆ ನಟಿ ಟಬು ಬಗ್ಗೆ ಕೇಳಲಾಯಿತು. ಟಬು ಹೆಸರು ಕೇಳುತ್ತಿದ್ದಂತೆ ಮುಖ ಅರಳಿಸಿ ನಗು ಬೀರಿ ಅವರ ಬಗ್ಗೆ ನಾಗಾರ್ಜುನ್ ಮಾತನಾಡಿದರು. ನನಗೆ ಇಪ್ಪತ್ತೊಂದು ವರ್ಷ ಮತ್ತು ಅವಳಿಗೆ ಹದಿನಾರು ವರ್ಷ ಇದ್ದಾಗಿನಿಂದಲೂ ನಾವಿಬ್ಬರು ಸ್ನೇಹಿತರು. ನಾವಿಬ್ಬರು ಸ್ನೇಹಿತರು ಅನ್ನೋದು ಮಾತ್ರ ನಿಜ ಎಂದಿದ್ದರು ನಟ. ಎರಡ್ ಸಾವಿರದ ಏಳರಲ್ಲಿ ಕರಣ್ ಜೋಹಾರ್ ಅವರ talk show Koffee with Karan ಸಂಚಿಕೆಯಲ್ಲಿ ಈ ಬಗ್ಗೆ ಮಾತನಾಡಿದ ಟಬು ಡೇಟಿಂಗ್ ವದಂತಿಗಳ ಬಗ್ಗೆ ಮಾತನಾಡಿದ್ದರು. ತನ್ನ ಜೀವನದಲ್ಲಿ ಆಪ್ತ ವ್ಯಕ್ತಿಗಳಲ್ಲಿ ಅವರೂ ಒಬ್ಬರು. ಅವರ ಜೊತೆಗಿನ ಸ್ನೇಹ ಸಂಬಂಧ ವಿಶೇಷವಾದದ್ದು ಮತ್ತು ಇದು ಯಾವತ್ತಿಗೂ ಬದಲಾಗುವುದಿಲ್ಲ ಎಂದು ಟಬು ಹೇಳಿದ್ದರು. ಇವರಿಬ್ಬರದ್ದು ಫೇಮಸ್ ಜೋಡಿ. ತೆರೆಯ ಮೇಲೆ ಇವರಿಬ್ಬರು ರೊಮ್ಯಾನ್ಸ್ ಮಾಡಿದರೆ ಸಿನಿಮಾ ಹಿಟ್ ಆಗುತ್ತಿತ್ತು. ನಾಗಾರ್ಜುನ ಮತ್ತು ಟಬು ತೆರೆ ಮೇಲೂ ಮೋಡಿ ಮಾಡಿದ ಜೋಡಿ. ಇಬ್ಬರ ಕೆಮಿಸ್ಟ್ರಿಗೆ ಪ್ರೇಕ್ಷಕರು ಫಿದಾ ಆಗಿದ್ದರು. ನಿನ್ನೆ ಪೆಲ್ಲಾಡುತ್ತಾ, ಅವಿಡಾಮಾ ಅವಿಡಾ, ಅಲ್ಲಿ ಮತ್ತು ಸಿಸಿಂದ್ರಿ ಮುಂತಾದ ಚಿತ್ರಗಳಲ್ಲಿ ಇಬ್ಬರು ಒಟ್ಟಿಗೆ ಕೆಲಸ ಮಾಡಿದ್ದಾರೆ. ನಾಗಾರ್ಜುನ ಅವರು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಲಕ್ಷ್ಮಿ ದಗ್ಗುಬಾಟಿಯನ್ನ ಮದುವೆಯಾದರು. ಆ ನಂತರ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಇವರು ವಿಚ್ಛೇದಿತರಾದರು. ಆ ನಂತರ ಎರಡು ವರ್ಷ ಬಿಟ್ಟು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ನಾಗಾರ್ಜುನ ಅವರು ಅಮಲಾ ಅಕ್ಕಿನೇನಿಯನ್ನ ಮದುವೆಯಾದರು. ಎಷ್ಟಾದರೂ ಅವರು ಪ್ರೀತಿಸಿದ ಟಬು ಅವರನ್ನ ಯಾಕೆ ಮದುವೆಯಾಗಲಿಲ್ಲ ಎನ್ನುವ ಪ್ರಶ್ನೆ ಹಾಗೇ ಉಳಿಯಿತು. ಅವರಿಬ್ಬರು ಪರಸ್ಪರ ಸ್ನೇಹಿತರಾಗಿರುವುದಾಗಿ ಹೇಳಿದ್ದರೂ ಕೂಡ ಇಡೀ ಚಿತ್ರರಂಗವೇ ಅವರಿಬ್ಬರು ಲವ್ ಮಾಡಿದ್ದರು ಎನ್ನುತ್ತದೆ. ಆದರೆ ಅವರ ಲವ್ ಮದುವೆಯ ತನಕ ತಲುಪಲಿಲ್ಲ.
ನಾಗಾರ್ಜುನ ಎರಡು ಸಲ ಮದುವೆಯಾದರೂ ಕೂಡ ನಟಿ ಟಬು ಅವರು ಇಂದಿಗೂ ಸಿಂಗಲ್ ಆಗಿದ್ದಾರೆ. ಅವರು ಮದುವೆಯಾಗಲೇ ಇಲ್ಲ. ಆದರೆ ಈಗಲೂ ಅವರು ನಾಗಾರ್ಜುನ್ ಪುತ್ರ ನಾಗಚೈತನ್ಯ ಜೊತೆ ಕ್ಲೋಸ್ ಆಗಿದ್ದಾರೆ. ಸ್ನೇಹಿತರೆ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.